ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ದೊಡ್ಡಬೊಮ್ಮನಹಳ್ಳಿ ಸರ್ವೆ ನಂಬರ್ 50ಕ್ಕೆ ಹೊಂದಿಕೊಂಡಿರುವಂತಹ ಸರ್ಕಾರಿ ಖರಾಬು ಜಮೀನು ವಿಚಾರದಲ್ಲಿ ಗ್ರಾಮದ ಅನಿಲ್ ಕುಮಾರ್ ಮತ್ತು ರವಿ ಹಾಗೂ ಇತರರಿಗೆ ವಿವಾದವಿದ್ದು ಗ್ರಾಮದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡುವಂತಹ ಸಂಭವ ಇರೋದರಿಂದಾಗಿ ಗ್ರಾಮಾಂತರ ಪೊಲೀಸ್ ಠಾಣೆ ವತಿಯಿಂದ ತಾಲೂಕು ದಂಡಾಧಿಕಾರಿಗಳಿಗೆ ವಿವಾದವಿರುವಂತಹ ಜಮೀನನ್ನ ಸರ್ವೆ ಮಾಡಿಸಿ ಸಮಸ್ಯೆಯನ್ನ ಬಗೆಹರಿಸುವಂತೆ ಮನವಿ ಮಾಡಿದ್ದಾರೆ. ಅದರಂತೆ ಇಂದು ಸರ್ವೆ ಇಲಾಖೆಯ ತಾಲೂಕು ಭೂಮಾಪಕರಾದಂತಹ ಅಂಜನಪ್ಪ, ಕಂದಾಯ ಇಲಾಖೆ ಅಧಿಕಾರಿಗಳು ಸರ್ವೆ ಕಾರ್ಯವನ್ನು ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸದರಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ರವಿ ಅವರು ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿ, ಗ್ರಾಮದ ಸರ್ವೆ ನಂಬರ್ 55 ಸಬ್ 1 ಮತ್ತು ಸರ್ವೆ ನಂಬರ್ 5ರ ಜಮೀನುಗಳನ್ನು ಸರ್ವೆ ಮಾಡಿ ಗುರುತಿಸಿಕೊಡೋದಕ್ಕೆ ಮತ್ತು ಸದರಿ ಜಮೀನಿನಲ್ಲಿ ಸರ್ಕಾರಿ ಜಮೀನಿದ್ದಲ್ಲಿ ಇವುಗಳನ್ನು ನಿಯಮಾನುಸಾರವಾಗಿ ಹದ್ದುಬಸ್ತು ಮಾಡಿಕೊಳ್ಳೋದಕ್ಕೆ ಒತ್ತುವರಿ ಮಾಡಿಕೊಂಡವರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮವನ್ನು ವಹಿಸಬೇಕು ಅಂತ ಹೇಳಿ ಹೇಳಿದರು.
ದೊಡ್ಡಬೊಮ್ಮನಹಳ್ಳಿ ಗ್ರಾಮದಲ್ಲಿ 55/1ರಲ್ಲಿ ನಮ್ಮದು ಹಿಡುವಳಿ ಲ್ಯಾಂಡ್. ಅದು ನಮ್ಗದು ಪಕ್ಕ ಗೊತ್ತಿತ್ತು, ಇದು ನಮ್ಮದೇನೇ ಜಮೀನು ಅಂತ ಹೇಳ್ಬಿಟ್ಟು. ಗ್ರಾಮದ ಕೆಲವರು ಬಂದುಬಿಟ್ಟು ಅಲ್ಲಿ ಅಂಬೇಡ್ಕರ್ ಬೋರ್ಡ್ನ ಇಟ್ಬಿಟ್ಟು ಅದು ಸರ್ಕಾರಿ ಜಮೀನು ಅದು ಇದು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ನ್ಯೂಸೆನ್ಸ್ನ ಕ್ರಿಯೇಟ್ ಮಾಡಿದ್ರು. ಈ ವಿಚಾರದಲ್ಲಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ. ಪೊಲೀಸ್ನವರು ತಾಲೂಕು ಆಫೀಸ್ಗೆ ಲೆಟರ್ನ ಕೊಟ್ಬಿಟ್ಟು ಇವತ್ತು ಸರ್ವೆ ಮಾಡಿಸ್ಬಿದ್ದಾರೆ. ಸರ್ವೆ ಮಾಡಿಸಿದಾಗ ಸರ್ವೇಯರು ಬಂದುಬಿಟ್ಟು ಅಂಬೇಡ್ಕರ್ ಬೋರ್ಡ್ ಇಟ್ಟಿರುವಂಥದ್ದು ಜಾಗ ಬಂದುಬಿಟ್ಟು 55ನೇ ಸರ್ವೆ ನಂಬರ್ಗೆ ಸೇರ್ತದೆ ಅಂತ ಹೇಳ್ಬಿಟ್ಟು ಅವ್ರು ಬಂದುಬಿಟ್ಟು ಕಡಿಮೆ ಡಿಸೆಂಬರ್ 3 ಅಥವಾ 4ನೇ ತಾರೀಕು ಗಲಾಟೆ ಆಯಿತು ಸರ್, ಒಂದು ಭಾನುವಾರ.
ಸ್ಥಳದಲ್ಲಿ
ಸೊ ಅವತ್ತಿನ ದಿನದಿಂದನೂ ಇದಕ್ಕೆ ಕಾನೂನನ್ನ ಪ್ರಕಾರವಾಗಿ ನಾವು ಒಂದು ಸ್ವಲ್ಪ ಹೋರಾಟ ಮಾಡ್ಕೊಂಡು ಬಂದ್ರಿ. ಸೊ ಹಾಗಾಗಿ ಇವತ್ತು ಸರ್ವೇಯರ್ ಬಂದುಬಿಟ್ಟು ಬೋರ್ಡ್ ಇಟ್ಟಿರುವಂಥ ಜಾಗ ಬಂದುಬಿಟ್ಟು 55ನೇ ನಂಬರೆಲ್ಲ ಏನಿದೆ ಹಿಡುವಳಿ ಲ್ಯಾಂಡು ಅಂತ ಹೇಳ್ಬಿಟ್ಟು ಒಂದು ರಿಪೋರ್ಟ್ ಕೊಟ್ಟು ಹೋಗಿದ್ದಾರೆ.
ಇವಾಗ ಬೋರ್ಡ್ ಅಳವಡಿಸಿರೋ ಜಾಗ ಸರ್ಕಾರದ ಅಥವಾ ನಿಮ್ಮ ಒಂದು ಇದೆಯಾ?
ಇಲ್ಲ, ಅದು ನಮ್ಮ ಪಾಣಿ ನಂಬರಲ್ಲಿದೆ ಸರ್. ಅದಕ್ಕೆ ಸಂಬಂಧಪಟ್ಟಂಥ ಏನು ಪಾಣಿ ಆಗಿರ್ಬೋದು ಅಥವಾ ಅದು ಸರ್ವೆ ಸ್ಕೆಚ್ ಆಗಿರ್ಬೋದು, ಅದೆಲ್ಲನೂ ನಮ್ಮ ಹತ್ರ ರೆಕಾರ್ಡ್ಸ್ ಇದೆ.
ಅಂದ್ರೆ ಪೊಸಿಷನ್ ತಾವೇ ಇದ್ರಿ,
ಪೊಸಿಷನಲ್ಲೂ ಇದ್ದೀರಿ, ಡಾಕ್ಯುಮೆಂಟು ನಮ್ಮದೇನೇ ಇದೆ, ಸರ್.
ಪೊಸಿಷನ್ ನಾವೇ ಇದೀವಿ.
ಅದು ಆಲ್ರೆಡಿ ಅದು ಹಿಡುವಳಿ ಲ್ಯಾಂಡಲ್ಲಿ ಇರೋದ್ರಿಂದ ನಮ್ಮ ಹಿಡುವಳಿ ಲ್ಯಾಂಡಲ್ಲಿ ಏನಾದರೂ ಅವರು ಈ ಥರದ ಉದ್ದೇಶಗಳ ಏನಾದರೂ ಬಳಸ್ಕತ್ತೀರಿ ಅಂತಂದ್ರೆ ನಾವು ಕಾನೂನಿನ ಪ್ರಕಾರವಾಗಿ ಹೋರಾಟ ನಡೆಸ್ತೀರಿ. ನಮ್ದಲ್ಲದೆ ಏನಾದರೂ ಪಕ್ಕದಲ್ಲಿ ಇತ್ತು ಅಥವಾ ಬೇರೆ ಏನಾದರೂ ಇತ್ತು ಅಂತಂದರೆ ಅದನ್ನು ಅವರು ಏನು ಬೇಕೋ ಅದನ್ನು ಮಾಡ್ತೀವಿ.
ನಮ್ಮ ಸರ್ಕಾರಿ ಜಾಗ ನೀವು ಬಿಡಕ್ಕೆ ರೆಡಿ ಇದ್ದೀರಾ?
ಸರ್ಕಾರಿ ಜಾಗ ಅಂತಂದರೆ ಅದನ್ನು 4 ತಲೆಮಾರುಗಳಿಂದ ಅದರಲ್ಲಿ ನಾವೇನೇನೆ ಅನುಭವದಲ್ಲಿದೆ,
ದೇವಸ್ಥಾನ ಇದೆ.
ಇರಿ ಸರ್, ಇರಿ.
4 ತಲೆಮಾರುಗಳಿಂದ ಅದು ನಮ್ಮದೇನೇನೆ ಅನುಭವದಲ್ಲಿದೆ. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ಸಕ್ರಮದಲ್ಲಿ ನಮಗೆ ಅದನ್ನು ಮಂಜೂರು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾವು ಅದಕ್ಕೂ ಏನು ಫಾರಮ್ಸ್ನ ಹಾಕ್ಕೊಂಡಿದ್ದೀವಿ ಸರ್. ಆ ಫಾರ್ಮ್ 57 ಹಾಕ್ಕೊಂಡು ಅದನ್ನು ನಮಗೆ ಮಂಜೂರು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾವು ಅದನ್ನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಂಡಿದ್ದೀರಿ. ಅದು ಪ್ರೋಸೆಸ್ ಇನ್ನೂ ನಡೀತಾ ಇದೆ.
ನಮ್ಮ ಹೆಸರು ರವಿ ಅಂತ, ಗ್ರಾಮ ಪಂಚಾಯತಿ ಸದಸ್ಯರು. ದೊಡ್ಡಬೊಮ್ಮನಹಳ್ಳಿನಲ್ಲಿ ಸರ್ವೆ ನಂಬರ್ 5ರಲ್ಲಿ ಖಾಲಿ ಇದ್ದು ನಾವು ಅಂಬೇಡ್ಕರ್ ಭವನಕ್ಕಾಗಿ ಇದಕ್ಕೆ ಮುಂಚೆ DC madam ಬಂದು ಇಲ್ಲಿ ಫಂಕ್ಷನ್ ಇಟ್ಟಿದ್ದರು. ಅದರಿಂದ ಅವ್ರಿಗೆ ಒಂದು ಬೇಡಿಕೆ ಕೊಟ್ಟಿದ್ವಿ. ಅವರು ತಹಸೀಲ್ದಾರ್ಗೆ ಮತ್ತು RIಗೆ ಹೇಳ್ಬಿಟ್ಟು ಇದಿದೆ ಮಾಡು ಗುರುತಿಸ್ಬಿಟ್ಟು ಅವ್ರಿಗೆ ಅದು ಭವನಕ್ಕೆ ಅವ್ರಿಗೊಂದು ಜಾಗ ಇದನ್ನು ಮಂಜೂರು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಈಗಾಗಲೇ ಹೋಗಿದ್ದರು. ಇದಕ್ಕೆ ಮುಂಚೆ ನಾವು ಬಂದು ಇಲ್ಲಿ ಬೋರ್ಡ್ ಉಂಡಾಗ ಇದು 5ರಲ್ಲಿ ಬರೋಲ್ಲ, ನಮಗೆ 55ರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಕಿರುಕುಳ ಮಾಡಿದರು. ಆದ್ದರಿಂದ ಇವತ್ತು ಸರ್ವೆ ಅವ್ರು ಬಂದು ಈ 55 ಮಾತ್ರ ಗುರುತಿಸ್ಬಿಟ್ಟು ಅದು ಸರಿಯಾಗಿ ಬರಲಿಲ್ಲ, ಮತ್ತೆ ಇನ್ನೊಂದು ಸರಿ ಮಾಡ್ಬೇಕಂತ ಹೇಳ್ಬಿಟ್ಟು ವಾಪಸ್ ಹೋದರು. ಬಟ್ ನಾವು ಅದ್ರಿಗೆ 5ರಲ್ಲಿ ಮಾಡಿ ಅಂತಂದರೆ 5ರಲ್ಲಿ ಮಾಡಲಿಲ್ಲ, ಇನ್ನೊಂದು ಸರಿ ಬರ್ತೇವೆ ಅಂತ ಬಿಟ್ಟು ವಾಪಸ್ ಹೋದರು.
ಯಾರು ಕಿರುಕುಳ? ಸಂತೋಷ.
ಸಂತೋಷ್, ಅನಿಲ್ ಕುಮಾರ್. ಈ ಬೋರ್ಡ್ ಉಣ್ಬಾರ್ದು, ಇದಕ್ಕೆ ಮುಂಚೆ ನಮ್ಮ ಮಾವ ಆಗಬೇಕು, ಅವ್ರದ್ದು ಬೋರಲ್ಲಿ ಪೈಪ್ ಬರೋಕೆ ಒಯ್ದಿದ್ದಾರೆ, ಮೋಟ್ರು ಒಳಗಡೆ ಹೊರ್ಟೋಗಿ ತುಂಬ ತೊಂದರೆ ಕೊಟ್ಟಿದ್ದಾರೆ. ಈ ಥರ ತೊಂದರೆ ಕೊಡ್ತಾನೆ ಇದ್ದಾರೆ ನಮಗೆ. ಇದರಿಂದ ನಮಗೆ ಒಂದು ನ್ಯಾಯ ಒದಗಿಸ್ಬೇಕಾಗಿ ನಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ. ನಾವು 55ರಲ್ಲಿ ಸರ್ವೆ ಮಾಡಿದ್ವಿ. ಈ 5ರಲ್ಲಿ ಈಗ ಮಾಡೋಕ್ಕೆ ಬರಲಿಲ್ಲ. 55ರಲ್ಲಿ ನಾವು ಮಾಡಿದ್ವಿ, ಆದರೆ ಅವರು ಇನ್ನೂ ಬರಬೇಕು, ನಮಗೆ ಸರಿಯಾಗಿ ಬರಲಿಲ್ಲ ಅಂತ ಬಿಟ್ಟು ಅವರು ಇದು ಮಾಡಿದ್ರು. ಬಟ್ ಈ ಜಮೀನಲ್ಲಿ ಬೆಳೆ ಇರೋದ್ರಿಂದ ಅವರು ನಮಗೆ ಸರಿಯಾಗಿ ಸರ್ವೆ ಮಾಡೋಕ್ಕೆ ಬರಲಿಲ್ಲ. ಆದ್ದರಿಂದ ಮತ್ತೆ ಇನ್ನೊಂದು ಸರಿ ಬಂದು ಸರ್ವೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಷ್ಟನ್ನು ಹೇಳ್ಬಿಟ್ಟು ಹೋಗಿದ್ದಾರೆ ಅವ್ರು. ಸರ್ವೆ
ಬೋರ್ಡ್ ಯಾವಾಗ?
1-2 ತಿಂಗಳ ಮುಂಚೆ ಬೋರ್ಡನ್ನು ಹಚ್ಚಿದ್ವಿ.
ಅದಕ್ಕೆ ಮುಂಚೆ ಯಾರಿಲ್ಲ ಸರ್.
ಇರಲಿಲ್ಲ ಪೊಸಿಷನ್, ಯಾರೂ ಇರಲಿಲ್ಲ, ಇದು ಖಾಲಿನೇ ಇತ್ತು ಇದಕ್ಕೆ ಮುಂಚೆ.
ಇವತ್ತು.
ಸರ್ವೆ ಅಧಿಕಾರಿಗಳು ಅವರು ಮಾಡಿದ್ದೀವಿ ಅಂತಂದರೆ ಇಲ್ಲ, ಇದು ಸರಿಯಾಗಿ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಸಂತೋಷ್ ಮತ್ತು ಅನಿಲ್ ಅವರು ಹೇಳೋದಕ್ಕೆ ಅವರು ಆಯ್ತಪ್ಪ ಇದು ಬೆಳೆ ಇದೆ, ನಿಮ್ಗೆ ಸರಿಯಾಗಿ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ಸರಿಯಾಗಿ ಮಾಡಬೇಕಂದ್ರೆ ಮತ್ತೆ ಬಂದು ನಾವು. ನಮ್ಮ ಹೆಸರು ರವಿ ಅಂತ, ಗ್ರಾಮ ಪಂಚಾಯತಿ ಸದಸ್ಯರು. ದೊಡ್ಡಬೊಮ್ಮನಹಳ್ಳಿನಲ್ಲಿ ಸರ್ವೆ ನಂಬರ್ 5ರಲ್ಲಿ ಖಾಲಿ ಇದ್ದು ನಾವು ಅಂಬೇಡ್ಕರ್ ಭವನಕ್ಕಾಗಿ ಇದಕ್ಕೆ ಮುಂಚೆ DC madam ಬಂದು ಇಲ್ಲಿ ಫಂಕ್ಷನ್ ಇಟ್ಟಿದ್ದರು. ಅದರಿಂದ ಅವ್ರಿಗೆ ಒಂದು ಬೇಡಿಕೆ ಕೊಟ್ಟಿದ್ವಿ. ಅವರು ತಹಸೀಲ್ದಾರ್ಗೆ ಮತ್ತು RIಗೆ ಹೇಳ್ಬಿಟ್ಟು ಇದಿದೆ ಮಾಡು ಗುರುತಿಸ್ಬಿಟ್ಟು ಅವ್ರಿಗೆ ಅದು ಭವನಕ್ಕೆ ಅವ್ರಿಗೊಂದು ಜಾಗ ಇದನ್ನು ಮಂಜೂರು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಈಗಾಗಲೇ ಹೋಗಿದ್ದರು. ಇದಕ್ಕೆ ಮುಂಚೆ ನಾವು ಬಂದು ಇಲ್ಲಿ ಬೋರ್ಡ್ ಉಂಡಾಗ ಇದು 5ರಲ್ಲಿ ಬರೋಲ್ಲ, ನಮಗೆ 55ರಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಕಿರುಕುಳ ಮಾಡಿದರು. ಆದ್ದರಿಂದ ಇವತ್ತು ಸರ್ವೆ ಅವ್ರು ಬಂದು ಈ 55 ಮಾತ್ರ ಗುರುತಿಸ್ಬಿಟ್ಟು ಅದು ಸರಿಯಾಗಿ ಬರಲಿಲ್ಲ, ಮತ್ತೆ ಇನ್ನೊಂದು ಸರಿ ಮಾಡ್ಬೇಕಂತ ಬಿಟ್ಟು ವಾಪಸ್ ಹೋದರು. ಬಟ್ ನಾವು ಅದ್ರಿಗೆ 5ರಲ್ಲಿ ಮಾಡಿ ಅಂತಂದರೆ 5ರಲ್ಲಿ ಮಾಡಲಿಲ್ಲ, ಇನ್ನೊಂದು ಸರಿ ಬರ್ತೇವೆ ಅಂತ ಬಿಟ್ಟು ವಾಪಸ್ ಹೋದರು.
ಯಾರು ಕಿರುಕುಳ? ಸಂತೋಷ.
ಸಂತೋಷ್, ಅನಿಲ್ ಕುಮಾರ್. ಈ ಬೋರ್ಡ್ ಉಣ್ಬಾರ್ದು, ಇದಕ್ಕೆ ಮುಂಚೆ ನಮ್ಮ ಮಾವು ಆಗಬೇಕು. ಅವ್ರದ್ದು ಬೋರಲ್ಲಿ ಪೈಪ್ ಬೇರೆ ಕೊಯ್ದಿದ್ದಾರೆ, ಮೋಟ್ರು ಒಳಗಡೆ ಹೊರ್ಟೋಗಿ ತುಂಬ ತೊಂದರೆ ಕೊಟ್ಟಿದ್ದಾರೆ. ಈ ಥರ ತೊಂದರೆ ಕೊಡ್ತಾನೆ ಇದ್ದಾರೆ ನಮಗೆ. ಇದರಿಂದ ನಮಗೆ ಒಂದು ನ್ಯಾಯ ಒದಗಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಾವು 55ರಲ್ಲಿ ಸರ್ವೆ ಮಾಡಿದ್ವಿ. ಈ 5ರಲ್ಲಿ ಈಗ ಮಾಡೋಕ್ಕೆ ಬರಲಿಲ್ಲ.
ಇನ್ನು ಇವಾಗ ಮತ್ತಷ್ಟು ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ ಚಿಂತಾಮಣಿಯಿಂದ ನಮ್ಮ ಪ್ರತಿನಿಧಿ ಇಮ್ರಾನ್. ಇಮ್ರಾನ್, ಏನಿದು ವಿವಾದಾತ್ಮಕ ಜಮೀನಿನ ಗಲಾಟೆ ಅಂತ? ಇಮ್ರಾನ್, ನಾನು ಧ್ವನಿ ಕೇಳಿಸ್ತಿದೆ?
ಖಂಡಿತ
ಹಾ ಹಾ ಹೇಳಿ ಹೇಳಿ.
ಖಂಡಿತ ದರ್ಶನ್, ಏನಂತ ಹೇಳಿದ್ರೆ ಚಿಂತಾಮಣಿ ತಾಲೂಕಿನ ಕಸ್ಬಾ ಹೋಬಳಿಯ ದೊಡ್ಡಬೊಮ್ಮನಹಳ್ಳಿಯಲ್ಲಿ ಇವತ್ತು ಸರ್ವೆ ಕಾರ್ಯವನ್ನು ಏನು ವಿವಾದಕ್ಕೆ ಒಂದು ಸಿಕ್ಕಿತ್ತು, ಅದನ್ನು ಇವತ್ತು ಏನು ಸರ್ವೆ ಕಾರ್ಯ ಭೂಮಾಪಕರು ಏನಿದ್ದಾರೆ ಅವರು ಇವತ್ತು ಸರ್ವೆ ಕಾರ್ಯ ಮಾಡಿಸಿ ಅದನ್ನ ಒಂದು ಪೂರ್ಣಗೊಳಿಸತಕ್ಕಂತ ಇದು ನಡೆದಿದೆ, ಘಟನೆ ನಡೆದಿದೆ.
ಹಾ, ಓಕೆ.
ಏನಂತ ಹೇಳಿದ್ರೆ ಒಂದು ಸರ್ವೆ ನಂಬರ್ 50ಕ್ಕೆ ಹೊಂದಿಕೊಂಡಿರುವ ಖರಾಬು ಜಮೀನು ಅಂತ ಹೇಳ್ತಾರೆ.
ಹ್ಮ್
ಆ ಗ್ರಾಮದ ಅನಿಲ್ ಕುಮಾರ್ ಮತ್ತು ರವಿ ಅವರು ಈ ತರ ವಿವಾದಕ್ಕೆ ಸಿಕ್ಕೊಂಡಿದ್ರು. ಇದು ಏನ್ ಕಾನೂನು ವ್ಯವಸ್ಥೆಯಲ್ಲಿ ಏನಿದೆ ಹದಗೆಡ್ಬಾರ್ದು ಅಂತ ಹೇಳ್ಬಿಟ್ಟು ಇವತ್ತು ಸರ್ವೆ ಕಾರ್ಯ ನಡೆಸಿ ಇವತ್ತು ಏನು ಸರ್ಕಾರಿ ಜಮೀನು ಏನಿದೆ ಅದರಲ್ಲಿ ನಮ್ಗೆ ಗ್ರಾಮಸ್ಥರು ನಮ್ಗೆ ಬಿಟ್ಕೊಡ್ಬೇಕು, ಅವರು ಹಾಕೊಂತ ಇದ್ದಾರೆ, ನಮ್ಮನ್ನ ಇಲ್ಲಿ ತೊಂದರೆ ಆಗ್ತಾ ಇದೆ ಅಂತಕ್ಕಂಥ ಘಟನೆ ನಡೆದಿದೆ ದರ್ಶನ್.
ಹ್ಮ್ ಹ್ಮ್ ಓಕೆ, ಈಗ ಕೊನೆಯದಾಗಿ ಫೈನಲ್ ಆಗಿ ಯಾರ ಪರವಾಗಿ ಇದೊಂದು ವಿವಾದ ಸರಿ ಹೋಯ್ತು ಅಂತ?
ಖಂಡಿತ ಇವತ್ತು ಏನಂತ ಹೇಳಿದ್ರೆ ಡಿಸೆಂಬರ್ ಒಂದು 16-17ನೇ ತಾರೀಕು ಒಂದು ಏನು ತಹಸೀಲ್ದಾರ್ ಪೊಲೀಸರು ಮುಖಾಂತರ ಗಲಾಟೆ ಆಗಿರುತ್ತೆ. ಅಲ್ಲಿ ಪೊಲೀಸರಿಗೆ ಒಂದು ದೂರನ್ನ ಕೊಡ್ತಾರೆ. ಕೊಟ್ಟ ನಂತರ ಅಲ್ಲಿಂದ ಒಂದು ತಹಸೀಲ್ದಾರ್ಗೆ ಒಂದು ಮನವಿ ಸಹ ಕೊಡ್ತಾರೆ, ಇದು ಸರ್ವೆ ಮಾಡಿಸಿ ಅಂತ ಹೇಳ್ಬಿಟ್ಟು.
ಹ್ಮ್
ಜಮೀನ ಮಾಲೀಕರಾದ ಸಂತೋಷ್ ಅವರು ಸಹ ಅಲ್ಲಿ ಒಂದು ಸರ್ವೆ ಕಾರ್ಯಕ್ಕೆ ಒಂದು ಮುಂದಾಗ್ತಾರೆ ಮಾಡ್ಸಕ್ಕೆ.
ಓಕೆ.
ಇವತ್ತು ಅದೇ ಕಾರ್ಯಕ್ಕೆ ಇವತ್ತು ಹಾಕಿದಾಗ ಅಲ್ಲಿ ಏನ್ ಸರ್ವೆ ಕಾರ್ಯ ನಡೆಯುತ್ತೆ. ಆ ಸರ್ವೆ ಕಾರ್ಯ ನಡೆದಾಗ ಒಂದು ಕ್ರಾಸ್ ಆಗಿ ಬರುತ್ತೆ. ಆ ಕ್ರಾಸ್ ಸರ್ವೆ ಕಾರ್ಯ ನಡೆದಾಗ ಅಲ್ಲಿನ ಗ್ರಾಮಸ್ಥರು ಸಹ ನಮ್ಗೆ ಏನೋ ಅಲ್ಲಿ ಮಿಕ್ಕಿರ್ತಕ್ಕಂತ ಜಾಗವನ್ನು ಆ ಒಂದು ಸರ್ಕಾರಿ ಜಮೀನಾಗಿರುತ್ತೆ, ಅದು ಖರಾಬು ನಮ್ಗೆ ಸಮುದಾಯ ಭವನ ಆಗಿರ್ಬೋದು, ಒಂದು ಅಂಬೇಡ್ಕರ್ ಭವನಕ್ಕಾಗಿ ನಮ್ಗೆ ಜಾಗ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು ಆ ಒಂದು ಮಾಡ್ತಕ್ಕಂತ ದರ್ಶನ್.
ಹ್ಮ್ ಓಕೆ, ಅಂದ್ರೆ ಈಗ ಇದ್ರ ಬಗ್ಗೆ ಈಗ ಸರ್ಕಾರದಿಂದ ಅಥವಾ ಸಂಬಂಧಪಟ್ಟಿರುವಂತಹ ಅಧಿಕಾರಿಗಳು ಏನು ಉತ್ತರ ಕೊಟ್ಟರು ಅಂತ? ಹಲೋ, ಓಕೆ, ಧನ್ಯವಾದ ಇಮ್ರಾನ್ ತಮ್ಮೆಲ್ಲ ಮಾಹಿತಿಗಾಗಿ. ಇದೇ ಸಂದರ್ಭದಲ್ಲಿ ಯಾರಿಗೂ ಯಾವುದೇ ರೀತಿಯಂತಹ ಸಮಸ್ಯೆ ಆಗ್ಬಾರ್ದು ಅನ್ನುವಂತಹ ಕಾರಣಕ್ಕೋಸ್ಕರ ಒಂದು ಅಧಿಕಾರಿಗಳು ಇದಕ್ಕೆ ಮಧ್ಯಸ್ಥಿಕೆಯನ್ನ ವಹಿಸ್ಕೊಳ್ತಾರೆ. ಹಾಗಾಗಿ ಯಾವುದೇ ರೀತಿಯಂತಹ ತೊಂದರೆ ಆಗದೇ ಇರುವಂತಹ ರೀತಿಯಲ್ಲಿ ಇದನ್ನ ಸರಿಪಡಿಸುವಂತಹ ನಿಟ್ಟಿನಲ್ಲಿ ಅಧಿಕಾರಿಗಳು ಇವತ್ತು ಸರ್ವೆ ಕಾರ್ಯವನ್ನ ಮಾಡಿರ್ತಾರೆ. ಹಾಗಾಗಿ ಇಲ್ಲೇನೋ ಸರ್ಕಾರಿ ಜಮೀನು ಅಂತ ಹೇಳಲಾಗ್ತಾ ಇರುವಂತದ್ದು ಒಂದು ವೇಳೆ ಒತ್ತುವರಿ ಆಗಿರುವಂಥದ್ದು ಇದ್ರೆ ಅದನ್ನ ಒಂದು ರೀತಿ ಯಾವ್ದಾದ್ರು ಒಂದು ಸಮುದಾಯ ಭವನ ಮಾಡೋದಕ್ಕೋ ಅಥವಾ ಬೇರೆ ಒಂದು ವಿಚಾರಗಳಿಗೆ ಇದನ್ನ ಬಳಸ್ಕೊಂಡ್ರೆ ಒಳ್ಳೇದು ಅನ್ನುವಂಥ ಮಾಹಿತಿ ಕೂಡ ಈಗ ಲಭ್ಯವಾಗಿರುವಂಥದ್ದು.
ಮಾಡು, ಹಂಗೆ ರನ್ ಮಾಡು. 8 ಚೈನ್ ಹಾಕು.